ಬ್ಯಾಟರಾಯನಪುರದಲ್ಲಿ ನೂತನ ಸರ್ಕಾರಿ ಪದವಿ ಕಾಲೇಜು ಉದ್ಘಾಟಿಸಿದ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಸನ್ಮಾನ್ಯ ಶ್ರೀ MC Sudhakar ರವರು ಜಕ್ಕೂರು ಸರ್ಕಾರಿ ಶಾಲೆ ಆವರಣದಲ್ಲಿ ನೂತನ ಸರ್ಕಾರಿ ಪದವಿ ಕಾಲೇಜು ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು, ವಿದ್ಯಾರ್ಥಿಗಳು ಖಾಸಗಿ ಕಾಲೇಜುಗಳ ವ್ಯಾಮೋಹ ಬಿಟ್ಟು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣ ಪಡೆಯಲು ಮುಂದಾಗಬೇಕು ಎಂದು ತಿಳಿಸಿದರು. ಮತ್ತು ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ MC Sudhakar ರವರು ಮಾತನಾಡಿ, ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಖಾಸಗಿ ಶಾಲಾ ಕಾಲೇಜುಗಳು ನಾಚುವಂತೆ ಸರ್ಕಾರಿ ಶಾಲಾ ಕಾಲೇಜುಗಳು ಅತ್ಯುತ್ತಮ ಗುಣಮಟ್ಟದ ಕಟ್ಟಡ ಹಾಗೂ ಮೂಲ ಸೌಕರ್ಯಗಳನ್ನು ಹೊಂದಿದ್ದು ನುರಿತ ಶಿಕ್ಷಕರಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಅಜಯ್ ಸಿಂಗ್ ರವರು, ಆಯುಕ್ತರಾದ ಶ್ರೀಮತಿ ಎನ್ ಮಂಜುಶ್ರೀ, ಕಾಂಗ್ರೆಸ್ ಮುಖಂಡರಾದ ಜಕ್ಕೂರು ರವಿಕುಮಾರ್, NN Srinivasaiah, HA Shivakumar, M Anand, NK Mahesh Kumar, Narayanaswamy, Shrimati Indira, M Jaigopal Gowda, VV Parthibarajan, V Hari, B Ravigowda, K Gourish ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮಗೂ ಸೇರಿಸಿನೇ ಯಲಹಂಕದಲ್ಲಿ ಇರ್ತಕ್ಕಂಥದ್ದು. ಮೊದಲಿಂದ ಕಾನ್ಸೆಪ್ಟ್ ಇರೋದು ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಇರಬೇಕು ಇವೆಲ್ಲ ಅನ್ನುವಂಥದ್ದು. ಆದರೆ ಈಗ ಜನಸಂಖ್ಯೆ ಭಾಳ ಬೆಳೆದಿದೆ. ಆ ಜನಸಂಖ್ಯೆ ಬೆಳೆದಿರೋದ್ರಿಂದ ಬರೀ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿದ್ದರೆ ಸಾಲೋದಿಲ್ಲ ಅಂತೇಳಿ ನಮ್ಮ ಕ್ಷೇತ್ರದಲ್ಲೂ ಕೂಡ ಒಂದು ಡಿಗ್ರಿ ಕಾಲೇಜು, ಇಲ್ಲಿ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ, ಅದರಲ್ಲೂ ಸುಮಾರು ದುಡಿಯುವ ವರ್ಗಕ್ಕೆ ಸೇರಿದ ಕುಟುಂಬಗಳು ಹೆಚ್ಚಾಗಿದ್ದಾವೆ. ಅವರು ಎಲ್ಲರೂ ಪ್ರೈವೇಟ್ ಕಾಲೇಜ್ಗೆ ಹೋಗೋದಕ್ಕೆ ಆಗೋದಿಲ್ಲ. ಒಂದು ಗೌರ್ಮೆಂಟ್ ಡಿಗ್ರಿ ಕಾಲೇಜ್ ಇದ್ದರೆ ಸುಮಾರು ಸಾಮಾನ್ಯ ವರ್ಗದ ಕುಟುಂಬದ ಜನಗಳಿಗೆ, ಮಕ್ಕಳಿಗೆ ಅನುಕೂಲ ಆಗುತ್ತೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಭಾಳ ಅನುಕೂಲ ಆಗುತ್ತೆ ಅಂತೇಳಿ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ಡಿಗ್ರಿ ಕಾಲೇಜು ಸರ್ಕಾರದ್ದು ಮಾಡಬೇಕು ಅಂತ ಭಾಳ ಪ್ರಯತ್ನ ಮಾಡ್ತಾ ಬಂದಿದ್ವಿ. ಆದರೆ ನಮ್ಮ ಪ್ರಯತ್ನ ಆಗಿರಲಿಲ್ಲ, ಸಕ್ಸಸ್ ಆಗಿರಲಿಲ್ಲ. ಯಾಕೆ ಅಂದರೆ ಯಲಹಂಕದಲ್ಲಿ ಇರೋವಾಗ ನಿಮ್ಮ ಕ್ಷೇತ್ರ ಎಲ್ಲ ಯಲಹಂಕ ಸರೌಂಡಿಂಗೇ ಇದೆ, ಯಲಹಂಕ ಟೌನಿಂದ ಎಲ್ಲ 5 ಕಿಲೋಮೀಟರ್ ದೂರದಲ್ಲೇ ಇದೆ ನಿಮ್ಮದು. ಅಲ್ಲಿ ಇರೋವಾಗ ನಿಮಗೆ ಹೇಗೆ ಮಾಡೋಕ್ಕೆ ಬರುತ್ತೆ, ಆಗೋದಿಲ್ಲ ಅಂತ ಸರ್ಕಾರದಲ್ಲಿ ಹಿಂದೆ ಎಲ್ಲ ನಮ್ಮ ಮನವಿ ತಿರಸ್ಕಾರ ಆಗಿತ್ತು. ಆದರೆ ಮಾನ್ಯ MC Sudhakar ಅವರು ಉನ್ನತ ಶಿಕ್ಷಣ ಸಚಿವರಾಗಿ ಜವಾಬ್ದಾರಿ ತೆಗೆದುಕೊಂಡ್ಮೇಲೆ ನೋಡಿ, ನಮ್ಮದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಇಲ್ಲ ನಮ್ಮ ಕ್ಷೇತ್ರದಲ್ಲಿ, ನಾನು ಒಪ್ಕೊಳ್ತೇನೆ. ಆದರೆ ಜನಸಂಖ್ಯೆ ತುಂಬ ಇದೆ.
ಕೆಲವು ತಾಲೂಕುಗಳಲ್ಲಿ ಇರೋದಕ್ಕಿಂತ ಹೆಚ್ಚಿಗೆ ಜನಸಂಖ್ಯೆ ನಮ್ಮಲ್ಲಿ ಇದೆ. ಮತ್ತೆ ಈ ನಡುವೆ ಎಲ್ಲರೂ ಕೂಡ ಪ್ರತಿಯೊಂದು ಕುಟುಂಬದಲ್ಲಿ 80% ಮಕ್ಕಳು ಡಿಗ್ರಿ ಓದಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲರೂ ಒಂದು ಡಿಗ್ರಿ ಮಾಡಲೇ, PUC ಮಾಡಿದವರಲ್ಲಿ 80% ಡಿಗ್ರಿ ಮಾಡ್ತಾ ಇದ್ದಾರೆ. ಈಗಿರುವಾಗ ನಮ್ಮ ಈ ಕ್ಷೇತ್ರದ ಅವಶ್ಯಕತೆ ಬೇಡಿಕೆಯನ್ನು ಪೂರೈಸ್ಕೋಬೇಕು ಅಂತ, ಪೂರೈಸಿ ಕೊಡಬೇಕು ಅಂತ ನಾನು ಡಾಕ್ಟರ್ ಸುಧಾಕರ್ ಅವರಲ್ಲಿ ಅನೇಕ ಬಾರಿ ಮನವಿ ಮಾಡಿದಾಗ ಅವ್ರಿಗೂ ಕೂಡ ಕಷ್ಟ ಆಗಿತ್ತು. ಯಾಕಂದ್ರೆ ರಾಜ್ಯದಲ್ಲಿ ಎಲ್ಲೂ ಹೊಸ ಡಿಗ್ರಿ ಕಾಲೇಜು ಮಾಡ್ತಾ ಇಲ್ಲ, ಸರ್ಕಾರ ಮಾಡೋದಕ್ಕೆ ತೀರ್ಮಾನ ಕೂಡ ಆಗಿಲ್ಲ. ಅವರು ಏನಾದರೂ ಮಾಡಿ ಬ್ಯಾಟರಾಯನಪುರ ಕ್ಷೇತ್ರದ ಅವಶ್ಯಕತೆಯನ್ನ ಪೂರೈಸಲೇಬೇಕು ಅಂತೇಳಿ ಬೇರೆ ಎಲ್ಲೋ ಒಂದು ಕಡೆ ಎನ್ರೋಲ್ಮೆಂಟೇ ಇರಲಿಲ್ಲ ಅಂತ ಒಂದು ಡಿಗ್ರಿ ಕಾಲೇಜನ್ನು ಗುರುತಿಸಿ ಆ ಕಾಲೇಜಿಗೆ ಬದಲಿಯಾಗಿ ನಮ್ಮ ಕ್ಷೇತ್ರಕ್ಕೆ ಈ ಡಿಗ್ರಿ ಕಾಲೇಜನ್ನು ಮಂಜೂರು ಮಾಡಿಕೊಟ್ಟಿದ್ದು ಡಾಕ್ಟರ್ ಸುಧಾಕರ್ ಅವರು. ಅವರು ಮನಸ್ಸು ಮಾಡದೆ ಹೋಗಿದ್ದಿದ್ರೆ ನಮ್ಮ ಬೇಡಿಕೆ ಬರೀ ಬೇಡಿಕೆ ಆಗೇ ಇರ್ತಾ ಇತ್ತು. ನಾವೇನೇ ತಿಪ್ಪರ್ಲಾಕ ಹಾಕಿದ್ರು ನಮ್ಮ ಕ್ಷೇತ್ರದಲ್ಲಿ ಒಂದು ಡಿಗ್ರಿ ಕಾಲೇಜ್ ಮಾಡೋಕೆ ಆಗ್ತಾ ಇರಲಿಲ್ಲ. ಆದರೆ ಇವತ್ತು ನಮ್ಮ ಕ್ಷೇತ್ರದ ಬಹಳ ವರ್ಷಗಳ ಬೇಡಿಕೆ ಒಂದು ಡಿಗ್ರಿ ಕಾಲೇಜು ಬೇಕು ಅನ್ನುವಂಥದ್ದು, ಅದನ್ನ ಡಾಕ್ಟರ್ ಸುಧಾಕರ್ ಅವರು ನಮಗೆ ಈಡೇರಿಸಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಸಮಸ್ತ ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಪದವಿ ಕಾಲೇಜುಗಳ ಜೊತೆಯಲ್ಲಿ 7 ಕಾನೂನು ಕಾಲೇಜುಗಳು ನಮ್ಮ ಇಲಾಖೆಯಲ್ಲಿ, ಒಟ್ಟು 433 ಪದವಿ ಕಾಲೇಜುಗಳ ಜೊತೆಯಲ್ಲಿ 7 ಕಾನೂನು ಕಾಲೇಜುಗಳು ಸೇರಿ 440 ಕಾಲೇಜುಗಳು ನಮ್ಮ ಇಲಾಖೆಯಲ್ಲಿ ಇವತ್ತು ಸರ್ಕಾರದಿಂದ ನಾವು ನಡೆಸ್ತಾ ಇದ್ದೇವೆ. ಇದರ ಜೊತೆಗೆ ಸುಮಾರು 107 ಪಾಲಿಟೆಕ್ನಿಕ್ ಇದ್ದಾವೆ, ಸುಮಾರು 17 ತಾಂತ್ರಿಕ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜುಗಳಿದ್ದಾವೆ. ಇದು ನಮ್ಮ ಸರ್ಕಾರದ ವ್ಯವಸ್ಥೆಯಲ್ಲಿ ನಮ್ಮಲ್ಲಿರ್ತಕ್ಕಂಥದ್ದು. ಆದರೆ ಹಲವಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸುಮಾರು 4, 5, 6, 7 ಪದವಿ ಕಾಲೇಜುಗಳಿದ್ದಾವೆ. ಸುಮಾರು 17 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಪದವಿ ಕಾಲೇಜಿಲ್ಲ. ಈಗ ಉದಾಹರಣೆಗೆ ಬೆಂಗಳೂರಿನಲ್ಲಿ ಸುಮಾರು 6, 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಕೂಡ ಸರ್ಕಾರಿ ಪದವಿ ಕಾಲೇಜಿಲ್ಲ. ಖಾಸಗಿ ಕಾಲೇಜುಗಳಿದ್ದಾವೆ, ಸರ್ಕಾರಿ ಪದವಿ ಕಾಲೇಜುಗಳಿಲ್ಲ. ಅದರಲ್ಲಿ ಬ್ಯಾಟರಾಯನಪುರ ಕೂಡ ಒಂದಾಗಿತ್ತು. ಈಗ ಬ್ಯಾಟರಾಯನಪುರಕ್ಕೆ ಒಂದು ಕಾಲೇಜನ್ನು ನಾವು ಕೊಟ್ಟಿದ್ದೇವೆ. ರಾಜ್ಯದಲ್ಲಿ ಇತರೆ ಭಾಗಗಳಲ್ಲಿ ಈಗ ಉದಾಹರಣೆಗೆ ನಾವು ರಾಯಚೂರು ತಗೊಂಡ್ರೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲೇಜಿಲ್ಲ.
ಇಲ್ಲ ಹುಬ್ಬಳ್ಳಿ ತಗೊಂಡ್ರೆ ಅಲ್ಲಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಲೇಜಿಲ್ಲ. ಕಾರಣ ಯಾಕಂದರೆ ಬೆಳಗಾಮಲ್ಲಿ ಕೂಡ ಅಷ್ಟೇ. ಕಾರಣ ಈ ಗ್ರಾಮೀಣ ಕ್ಷೇತ್ರಗಳು ನಗರದ ಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಅಥವಾ ನಗರದ ಸುತ್ತಲೂ ಇರ್ತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಅವರೆಲ್ಲರೂ ನಗರದಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಸೇರುವಂಥದ್ದನ್ನು ನಾವು ಗಮನಿಸಿದ್ದೀವಿ. ಆದರೆ ಈಗ ಆ ಭಾಗದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಒತ್ತಡ ನಮ್ಮ ಮೇಲೆ ಭಾಳಷ್ಟಿದೆ.